SION kannada ವೀಕ್ಷಕರೇ, ಇವತ್ತಿನ ಮಧ್ಯಾಹ್ನದ ನ್ಯೂಸ್ ಅಪ್ಡೇಟ್ಸ್, ಬ್ರೇಕಿಂಗ್ ನ್ಯೂಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಬ್ರೇಕಿಂಗ್ ಅಪ್ಡೇಟ್ಸ್ ಏನಂತಂದ್ರೆ, ಆ ರಾಹುಲ್ ಗಾಂಧಿ ಇವತ್ತು ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ಮತ್ತು ಅವರು ಪ್ರಮುಖವಾಗಿ ಯಾವ ಜನರನ್ನ ಭೇಟಿ ಮಾಡ್ತಾರೆ ಅನ್ನೋದು ಪ್ರಮುಖ ಚರ್ಚೆ ಆಗ್ತಾ ಇದೆ. ಯಾಕೆ ಚರ್ಚೆ ಆಗ್ತಾ ಇದೆ ಅಂತಂದ್ರೆ, ಕಳೆದ ಒಂದು ಏನು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಏನು ಒಂದು ಪೆಹಲ್ಗಾಮ್ನಲ್ಲಿ ದಾಳಿ ನಡೀತು. ಆ ದಾಳಿ ನಡೆದಾಗ ರೋಹಿಣಿ ಆ ರೋಹಿಣಿ ಅವರ ಒಂದು ಪತಿ ಪತಿಯ ಹತ್ಯೆ ಆಯಿತು. ರೋಹಿಣಿ ಒಂದು ಪತಿಯ ಆದ ನಂತರ ಒಂದು ಅವರ ಪತಿಯ ಹತ್ಯೆ ಆದ ನಂತರ ಅವರನ್ನ ಅತ್ಯಂತ ಹೆಚ್ಚು ಆ ವಾಟ್ಸಪ್ಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಅವರನ್ನ ಟ್ರೋಲ್ ಮಾಡಲಾಯಿತು. ಯಾಕೆ ಟ್ರೋಲ್ ಮಾಡ್ತಾ ಇದ್ದಾರೆ, ಯಾಕೆ ಅವರನ್ನ ಟ್ರೋಲ್ ಮಾಡ್ತಾ ಇದ್ದಾರೆ, ಯಾಕೆ ಅವರನ್ನ ಅದರಲ್ಲೂ B J P I T cell ಅತ್ಯಂತ ತುಚ್ಛವಾಗಿ ಅವರನ್ನ ಟ್ರೋಲ್ ಮಾಡ್ತಾ ಇತ್ತು. ಮತ್ತು ಅವ್ರ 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 ವಿರುದ್ಧ ರೇಪ್ ರೇಪ್ ಮಾಡ್ತಕ್ಕಂಥ ಮತ್ತು ಇಂಥ ಹೆಣ್ಣನ್ನ ಯಾರು ಮದುವೆ ಆಗ್ಬಾರ್ದು ಅಂತ, ಮತ್ತು ಇವರು ಹಿಂದೂ ಧರ್ಮಕ್ಕೆ ಕಳಂಕ ಅಂತ ಹೇಳಿ, ಮತ್ತು ಇವರು ಈ ದೇಶದ್ರೋಹಿಗಳು ಅಂತ ಕೂಡ ಒಂದು ದೊಡ್ಡ ಮಟ್ಟದ ಚರ್ಚೆ, ದೊಡ್ಡ ಮಟ್ಟದ ಒಂದು ಅವಹೇಳನ ಟೀಕೆ ಕೂಡ ನಡೀತಾ ಇತ್ತು. ಈ ಇದಕ್ಕೆ ಕಾರಣ ಏನು ಅಂತಂದ್ರೆ, ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ಇಲ್ಲಿ ಒಂದು ಇವರ ಕುರಿತಂತೆ ಏನು ಸೋಷಿಯಲ್ ಮೀಡಿಯಾದಲ್ಲಿ ಇದು ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇತ್ತು. ಈ ಚರ್ಚೆ ಈ ಚರ್ಚೆಗೋಸ್ಕರನೇ ಅವರು ತಮ್ಮನ್ನ ರಕ್ಷಣೆ ಕೊಡಿ, ನನಗೆ ರಕ್ಷಣೆ ಕೊಡಿ ಅಂತ ಹೇಳಿ ರಕ್ಷಣೆ ಕೊಡಿ ಅಂತ ಹೇಳಿ ಅವರು ರಕ್ಷಣಾ ಸಚಿವ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರನ್ನ ಮನವಿ ಮಾಡ್ತಾರೆ. ಈ ಮನವಿ ಮಾಡ್ಕೊಂಡಿದ ತಕ್ಷಣಕ್ಕೆ ಯಾರು ಸಚಿವರೇನು ಉತ್ತರ ಕೊಟ್ಬಿಡ್ತಾರ? ಕೊಡಲ್ಲ ಅವರು. ಸೊ ಮನವಿ ಮಾಡ್ಕೊಂಡು ಅವರು ಒಂದು ಪ್ರಶ್ನೆಯನ್ನು ಕೇಳಿದ್ರು, ನನ್ಗೆ ತುಂಬಾ ನನ್ನ ತೇಜೋವಧೆ ಮಾಡ್ಲಾಗ್ತಾ ಇದೆ, ಈ ತೇಜೋವಧೆ ಮಾಡಿದ್ರೆ ನನ್ ಸಹಿಸ್ಕೊಳಕ್ಕಾಗ್ತಾ ಇಲ್ಲ, ದಯವಿಟ್ಟು ನನಗೆ ರಕ್ಷಣೆ ಕೊಡಿ ಅನ್ನೋದು ಅವರ ರೋಹಿಣಿಯವರ ಒಂದು ಮುಖ್ಯವಾದ ಬೇಡಿಕೆ. ಸೊ ಈ ಬೇಡಿಕೆ ಇದಕ್ಕೆ ಸರ್ಕಾರ ಹೇಗೆ ರೆಸ್ಪಾಂಡ್ ಮಾಡ್ತು, ರೆಸ್ಪಾಂಡ್ ಮಾಡ್ತಾ ಬಿಡ್ತಾ ಸರ್ಕಾರ. ಆದ್ರೆ ಇವತ್ತು ಅಲ್ಲಿಗೆ ರಾಹುಲ್ ಗಾಂಧಿ ಅವರು ಭೇಟಿ ಕೊಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಭೇಟಿ ಕೊಟ್ಟು ಅವ್ರ ಜೊತೆ ಮಾತುಕತೆ, ಇಡೀ ಅವರ ಕುಟುಂಬ ಜೊತೆ ಮಾತುಕತೆ ನಡೆಸ್ತಾ ಇದ್ದಾರೆ. ಅದೇನು ಅಂತ ಹೇಳಿ ನಾನು ಮುಂದೆ ಹೇಳ್ತೀನಿ. ಈಗ ಸದ್ಯಕ್ಕೆ ಅತ್ಯಂತ ಪ್ರಮುಖವಾದ ನ್ಯೂಸ್ ಅಪ್ಡೇಟ್ ಆಗಿದೆ ಅಂತಂದ್ರೆ, ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ನ ಎಲ್ಲ ನ್ಯಾಯಾಧೀಶರು ತಮ್ಮ ಆಸ್ತಿ ವಿವರಗಳನ್ನ ಪಬ್ಲಿಕ್ ಹಾಕಿದ್ದಾರೆ. ಏನು ಅಂತಂದ್ರೆ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಪಾರದರ್ಶಕತೆ ಇರಬೇಕು, ನ್ಯಾಯಮೂರ್ತಿಗಳ ಆಸ್ತಿಗಳ ವಿವರಗಳನ್ನ ವೆಬ್ಸೈಟ್ ನಲ್ಲಿ ಹಾಕೊಳ್ಳಾಗಿದೆ. ನಿರ್ಗಮಿತ ಏನು ಈಗ ಹೋಗ್ತಾ ಇದ್ದಾರೆ ಈಗ ಅವರು, ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರು ಸುಮಾರು ಐವತ್ತೈದು ಲಕ್ಷ ರೂಪಾಯಿ ಒಂದು ಫಿಕ್ಸೆಡ್ ಡಿಪಾಸಿಟ್ ಇಟ್ಕೊಂಡಿದ್ದಾರೆ. ದೆಹಲಿಯ ದಕ್ಷಿಣ ಭಾಗದಲ್ಲಿ ಮೂರು ಕೋಣೆಗಳಿರ್ತಕ್ಕಂಥ ಒಂದು ಫ್ಲಾಟ್ ಇದೆ. ಕಾಮನ್ವೆಲ್ತ್ ಗೇಮ್ಸ್ ನಲ್ಲಿ ವಿಲೇಜ್ ನಲ್ಲಿ ಎರಡ್ ಸಾವಿರದ ನಾನೂರ ನಲವತ್ತಾರು ಚದುರ ಅಡಿ ವಿಸ್ತೀರ್ಣ ನಾಲ್ಕು ಕೋಣೆಗಳ ಅಪಾರ್ಟ್ಮೆಂಟ್ ಅನ್ನ ಹೊಂದಲಾಗಿದೆ ಹೊಂದಿದ್ದಾರೆ ಅಂತ ಹೇಳಿ ವೆಬ್ಸೈಟ್ ನಲ್ಲಿ ಮಾಹಿತಿಯನ್ನ ಹಾಕಿದ್ದಾರೆ. ನೀವು ನೀವು ಕೂಡ ವೆಬ್ಸೈಟ್ ನಲ್ಲಿ ನೋಡ್ಬೋದು.
ಮುಂಬೈ ಅಂದ್ರೆ Supreme Court judges property list ಅಂತ ಇದೆ. ಆ, ಮುಂಬರುವರ್ತಕ್ಕಂತ ಏನು ಸಿ ಜೆ ಈಗ ಅಂದ್ರೆ ಈಗ ನೇಮಕ ಆಗಿರ್ತಕ್ಕಂಥ C J B R Gavai ಅವರು ಮೇ ಹದಿನಾಲ್ಕನೇ ತಾರೀಕು ಅಧಿಕಾರ ವಹಿಸ್ಕೊಳ್ತಾ ಇದ್ದಾರೆ. ಅವ್ರ ಬ್ಯಾಂಕ್ ನಲ್ಲಿ ಸುಮಾರು ಹತ್ತೊಂಬತ್ತು ಲಕ್ಷ ರೂಪಾಯಿ ಕ್ಯಾಶ್ ಇದೆ. ಮಹಾರಾಷ್ಟ್ರದ ಅಮರಾವತಿಯಲ್ಲಿ ಅವರಿಗೆ ಒಂದು ತಲೆತಲಾಂತರದಿಂದ ಬಂದಿರತಕ್ಕಂಥ ತಂದೆಯಿಂದ ಬಂದಿರತಕ್ಕಂಥ ಒಂದು ಮನೆ ಇದೆ. ಮುಂಬೈನ ಬಾಂದ್ರಾ, ದೆಹಲಿಯ ಡಿಫೆನ್ಸ್ ಕಾಲೋನಿಯಲ್ಲಿ ಒಂದೊಂದು ಸೈಟ್ ಇದೆ, ಒಂದೊಂದು ಅಪಾರ್ಟ್ಮೆಂಟ್ ಇದೆ. ಅಮರಾವತಿ ಮತ್ತು ನಾಗ್ಪುರದಲ್ಲಿ ಅವರು ಸ್ವಲ್ಪ ಜಮೀನನ್ನ ಖರೀದಿ ಮಾಡಿದ್ದಾರೆ ಅಂತ ಹೇಳಿ ಮಾಹಿತಿ ಇದೆ. ನ್ಯಾಯಮೂರ್ತಿಗಳು ಏನು ನ್ಯಾಯಾಲಯಕ್ಕೆ ನೀಡಿದಂತಹ ಒಂದು ಆಸ್ತಿಗಳ ಮಾಹಿತಿಗಳನ್ನ ಸಾರ್ವಜನಿಕ ಕಾಣೋ ಹಾಗೆ ಕೋರ್ಟ್ನ ವೆಬ್ಸೈಟ್ ನಲ್ಲಿ ಪ್ರಕಟಿಸುವ ನಿರ್ಧಾರವನ್ನ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ತೆಗೆದುಕೊಂಡಿತ್ತು. ಇದಕ್ಕೆ ನೀವು ಈ ಶರ್ಮಾ, ದೆಹಲಿಯ ಶರ್ಮಾ ಅವರ ಒಂದು ಕೇಸನ್ನು ಕೂಡ ಅಲ್ಲಿ ಏನು ಅವರ ಮನೆಯಲ್ಲಿ ಆ ಮನೆಯ ಗೋಡೌನ್ ನಲ್ಲಿ ಆ ನೋಟುಗಳು ಸುಟ್ಟು ಹೋಗಿದ ನೋಟುಗಳು ಸಿಕ್ತು. ನೋಟುಗಳು ಸಿಕ್ಕಿದ ನಂತರ ಆ ಆಸ್ತಿಗಳು ನ್ಯಾಯಾಧೀಶರು ಎಷ್ಟು ಆಸ್ತಿ ಮಾಡಿರ್ತಾರೆ, ಅವ್ರು ಹೇಗೆ ತೀರ್ಪು ಕೊಡ್ತಾರೆ, ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇತ್ತು. ಸ್ವತಃ ಕೇಂದ್ರ ಸರ್ಕಾರ ಮತ್ತು ಉಪರಾಷ್ಟ್ರಪತಿ ಧನ್ಕರ್ ಇವರೆಲ್ಲರೂ ಕೂಡ ಈ ಒಂದು ಘಟನೆಯ ಬಗ್ಗೆ ತಮ್ಮ ಕಾಳಜಿಯನ್ನು ವ್ಯಕ್ತಪಡಿಸಿದ್ರು ಮತ್ತು ನ್ಯಾಯಾಂಗನ ಅಟ್ಯಾಕ್ ಮಾಡಿದ್ರು. ನ್ಯಾಯಾಂಗ ಅಟ್ಯಾಕ್ ಮಾಡಿ ಕೊಲೇಜಿಯಂ ಸಿಸ್ಟಮ್ ನ ರದ್ದು ಮಾಡಿ ಅದರಲ್ಲಿ ಕೇಂದ್ರ ಸರ್ಕಾರ ಯಾವ್ಯಾವ ಜಡ್ಜ್ಗಳ ನೇಮಕ ಮಾಡಬೇಕು, ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಎಲ್ಲ ಅಧಿಕಾರ ತಮಗಿರಬೇಕು ಅಂತ ಹೇಳಿ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ರು. ಸೊ ಈ ಎಲ್ಲ ಪ್ರಯತ್ನ ನಡುವೆ ಸಿ ಜೆ I Khanna ಅವರು ತಮ್ಮ ಈ ಒಂದು ಬೋಲ್ಡ್ ಸ್ಟೆಪ್ ಅನ್ನು ತೆಗೆದುಕೊಂಡು ಈಗ ಎಲ್ಲ ಪ್ರಮುಖ ನ್ಯಾಯಾಧೀಶರುಗಳ ಒಂದು ಮಾಹಿತಿಗಳನ್ನ ಹಾಕಿದ್ದಾರೆ ಮತ್ತು ದೇಶದ ಎಲ್ಲ ನ್ಯಾಯಾಧೀಶರು ಕೂಡ ಇದೇ ರೀತಿ ಮಾಹಿತಿನ ತಮ್ಮ ವೆಬ್ಸೈಟ್ ನ ಅಪ್ಲೋಡ್ ಮಾಡಬೇಕು ಅಂತ ಕೂಡ ಹೇಳಲಾಗಿದೆ. ಇಲ್ಲಿ ಇರ್ತಕ್ಕಂಥ ಸಿ ಜೆ I Khanna ಅವರು ಏನ್ ಗುರುಗ್ರಾಮ್ನ ಸೆಕ್ಟರ್ ಫಾರ್ಟಿ ನೈನ್ ಅಲ್ಲಿ ಶಿಶುಪಾಲ್ ವಿಹಾರ್ನ ನಾಲ್ಕು ಕೋಣೆಗಳ ಫ್ಲಾಟ್ ಶೇಕಡ ಐವತ್ತರಷ್ಟು ಪಾಲನ್ನು ಹೊಂದಿದರೆ ಐವತ್ತರ ಅಷ್ಟೇ, ಇನ್ನು ಉಳಿದದ್ದು ಬೇರೆ ಅವ್ರ ಕುಟುಂಬದವ್ರಿಗಿದೆ. ಹಿಮಾಚಲ ಪ್ರದೇಶದಲ್ಲಿ ಡಾಲ್ಹೌಸಿಯಲ್ಲಿ ಇನ್ನೂರ ಹದಿನಾರು ಚದರ ಅಡಿ ವಿಸ್ತೀರ್ಣದ ಆ ಸೂಪರ್ ಏರಿಯಾ ಮತ್ತು ಮನೆ ಪಾಲು ಹೊಂದಿದ್ದಾರೆ. ಅಲ್ಲದೆ ಅವರು ಸಾರ್ವಜನಿಕ ಭವಿಷ್ಯ ನಿಧಿಯಲ್ಲಿ ಅಂದ್ರೆ ಪಬ್ಲಿಕ್ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿಗೆ ಅಧಿಕ ಹೂಡಿಕೆ ಮಾಡಿದ್ದಾರೆ. ಒಂದು ಒಂದ್ ಲಕ್ಷದ ಎಪ್ಪತ್ತೇಳು ಸಾವಿರದ ಒಂದ್ ಕೋಟಿ ಎಪ್ಪತ್ತೆ ಒಂದ್ ಒಂದ್ ಕೋಟಿ ಎಪ್ಪತ್ತೇಳು ಲಕ್ಷದ ಎಂಬತ್ತೊಂಬತ್ತು ಸಾವಿರ G P F G P F ಹೊಂದಿದ್ದಾರೆ. ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಇಪ್ಪತ್ತೈದು L I C money bank money bank policy ವಾರ್ಷಿಕ ಪ್ರೀಮಿಯಂ ಹೊಂದಿದ್ದಾರೆ. ಹದಿನಾಲ್ಕು ಸಾವಿರ ರೂಪಾಯಿ ಮೌಲ್ಯದ ಷೇರುಗಳನ್ನು ಕೂಡ ಇವರು ಹೊಂದಿದ್ದಾರೆ. ಚರಾಸ್ತಿಗಳ ಒಂದು ಪೈಕಿ ಈ ವೆಬ್ಸೈಟ್ ಅಲ್ಲಿ ಹಾಕಿರ್ತಕ್ಕಂಥ ಮಾಹಿತಿ ಸುಮಾರು ಇನ್ನೂರೈವತ್ತು ಗ್ರಾಮ್ ಬಂಗಾರ, ಎರಡು ಕೆಜಿ ಬೆಳ್ಳಿ ಮತ್ತು ಎರಡ್ ಸಾವಿರದ ಹದಿನೈದರಲ್ಲಿ ಅವರಿಗೆ ಯಾರೋ ಉಡುಗೊರೆಯ ಕೊಟ್ಟಿದಂತಹ Maruti Swift car Swift car ಇವ್ರ ಹತ್ರ ಇದೆ. ಅದು ಬಿಟ್ರೆ ಬೇರೆ ಯಾವ ಆಸ್ತಿಗಳು ಕೂಡ ಇವ್ರ ಹತ್ರ ಇಲ್ಲ ಅಂತ ಹೇಳಿ ಹೇಳಲಾಗಿದೆ. ಇನ್ನು ಬರ್ತಕ್ಕಂಥ ನ್ಯಾಯಮೂರ್ತಿ ಬಿ ಆರ್ ಗವೈ ಅವರು ಬಂಗಾರ ಆಭರಣ ಸೇರಿ ಟೋಟಲ್ ಐದ್ ಲಕ್ಷ ರೂಪಾಯಿ ಐದ್ ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಚರಾಸ್ತಿ ಹೊಂದಿದ್ದಾರೆ. ಅವರ ಹೆಂಡತಿ ಹೆಸರಲ್ಲಿ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಇದೆ, ಬಂಗಾರ ಆಭರಣ ಇದೆ ಮತ್ತು ಅರವತ್ತೊಂದು ಅರವತ್ತೊಂದು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಅಷ್ಟು ಅವ್ರ ಕ್ಯಾಶ್ ಇರ್ತಕ್ಕಂಥ ಫಿಕ್ಸ್ಡ್ ಡಿಪಾಸಿಟ್.
ಇನ್ನು ಮೂವತ್ಮೂರುಗಳ ನ್ಯಾಯಮೂರ್ತಿಗಳ ಪೈಕಿ ಇದು ಮುಖ್ಯ ಇಬ್ರು ನ್ಯಾಯಾಲಯದ ಬಗ್ಗೆ ನಾವು ಹೇಳಿದೀವಿ. ಈಗ ಆ ಇನ್ನು ಇಪ್ಪತ್ತೊಂದು ನ್ಯಾಯಮೂರ್ತಿಗಳ ಆಸ್ತಿ ಮಾಹಿತಿಗಳು ಕೂಡ ಹಂಚ್ಕೊ ಹಾಕಿದರೆ ಅದ್ರಲ್ಲಿ ಮಾಮೂಲಿ ಎಲ್ಲ ಹಂಚ್ಕೊಡ ಇದೆ, ಎಲ್ಲವನ್ನು ಹೇಳೋ ಅಗತ್ಯ ಇಲ್ಲ ಅಂತ ಹೇಳಿ ನಾವು ಇಲ್ಲಿ ತರ್ತಾ ಇಲ್ಲ. ಇನ್ನುಳಿದ ನ್ಯಾಯಮೂರ್ತಿಗಳ ಆಸ್ತಿ ಮಾಹಿತಿಯನ್ನ ಅವರ ಪ್ರಸ್ತುತ ಆಸ್ತಿಯ ಮಾಹಿತಿ ಸ್ವೀಕರಿಸಿ ಅದನ್ನ ಮತ್ತೆ ಅಪ್ಲೋಡ್ ಮಾಡ್ತೀವಿ ಅಂತ ಕೂಡ ಆ ಒಂದು ಕೋರ್ಟ್ ಪ್ರಕಟಣೆ, ಸುಪ್ರೀಂ ಕೋರ್ಟ್ ಪ್ರಕಟಣೆಯಲ್ಲಿ ಹೇಳ್ತಾ ಇದೆ. ಸೊ ಒಟ್ಟಾರೆ ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು, ಆ ಜಡ್ಜ್ಗಳು ಈ ಒಂದು ಆಸ್ತಿಯನ್ನ ಘೋಷಣೆ ಮಾಡೋದ್ರ ಮೂಲಕ ತಮ್ಮ ಮೇಲೆ ಬಂದಿದ್ದಂತಹ ಮತ್ತು ನ್ಯಾಯಾಂಗದ ಮೇಲೆ ಬಂದಿದ್ದಂತಹ ಆರೋಪದಿಂದ ಒಂದು ಮುಕ್ತರಾಗ್ತಕ್ಕಂಥ ಒಂದು ಮಹತ್ವದ ನಿರ್ಧಾರವನ್ನು ಕೂಡ ಇಲ್ಲಿ ತೆಗೆದುಕೊಂಡಿದೆ ಅಂತ ಹೇಳ್ಬೋದು. ಇದರ ಮಧ್ಯ ಇದು ಕೋರ್ಟ್ ಜೊತೆಗೆ ಇವಾಗ ಇನ್ನೊಂದು ಕೋ ಏನು ಉಪರಾಷ್ಟ್ರಪತಿ ಧನ್ಕರ್ ಮತ್ತು ನಿಶಿಕಾಂತ್ ದುಬೆ, ಸಂಸದ ನಿಶಿಕಾಂತ್ ದುಬೆ ಇವರು ಸುಪ್ರೀಂ ಕೋರ್ಟ್ ಅನ್ನ ಮತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನ, ಅದರಲ್ಲೂ ಸಿ ಜೆ ಸಂಜೀವ್ ಖನ್ನಾ ಅವರನ್ನ ಕೂಡ ಇವರು ಟಾರ್ಗೆಟ್ ಮಾಡಿದ್ರು, ಅಟ್ಯಾಕ್ ಮಾಡಿದ್ರು. ದುಬೆ ಅಂತೂ ಈ ದೇಶದಲ್ಲಿ ಧಾರ್ಮಿಕ ಯುದ್ಧಗಳು ನಡೀತಾ ಇದೆ, ಅದಕ್ಕೆ ಸಿ ಜೆ ಖನ್ನಾ ಅವರೇ ಕಾರಣ ಅಂತ ಕೂಡ ಹೇಳಿದ್ರು. ಸೊ ಇದನ್ನ ಪುಷ್ಟೀಕರಿಸುವ ಹಾಗೆ ಈ ಕೆಲಸಗಳು ಕೂಡ ನಡೀತು. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಅಂದ್ರೆ ನ್ಯಾಯ ಇಲ್ಲಿ ಈ ಸಂಜೀವ್ ಖನ್ನಾ ಅವರು ನೀವು ಈ ಕೆ ಮಾನನಷ್ಟ ಮೊಕದ್ದಮೆ ಅಂದ್ರೆ ಮಾ ಮಾನನಷ್ಟ ಅಂದ್ರೆ ನ್ಯಾಯಾಂಗ ನಿಂದನೆ ಪ್ರಕರಣನ ದಾಖಲು ಮಾಡೋದಕ್ಕೆ ಅದನ್ನ ತಿರಸ್ಕರಿಸಿದ್ದಾರೆ. ಆದ್ರೆ ಅವರು ಹೇಳಿದೇನಂತಂದ್ರೆ ನಮಗೆ ನಮ್ಮ ಭುಜಗಳು ಅಗಲವಾಗಿವೆ, ಇವರ ಟೀಕೆಗಳನ್ನ ನಾವು ಸ್ವೀಕರಿಸ್ತೀವಿ ಅಂತ. ಇಲ್ಲಿ ಕೋರ್ಟ್ ಅವ್ರ ಟೀಕೆ ಸ್ವೀಕರಿಸುತ್ತೆ, ಟೀಕೆ ಉತ್ತರ ಅದೆಲ್ಲ ಸೆಕೆಂಡ್ರಿ. ಆದ್ರೆ ಇಡೀ ಒಂದು ವ್ಯವಸ್ಥೆಯ ಮುಂದೆ, ಒಂದು ವಿಶ್ವದ ಮುಂದೆ ಭಾರತದ ಸೇನಾ ಮುಖ್ಯಸ್ಥನ ಭಾರತದ ಸೇನಾ ಮುಖ್ಯಸ್ಥನ ಕುರಿತಂತೆ ಏನೋ ಒಂದು ನಿರ್ಧಾರಗಳು ಬರ್ತವೆ ಮತ್ತು ಮಾತುಕತೆಗಳು ಬರ್ತವೆ. ಸೊ ಇದನ್ನ ಟ್ವೀಟ್ ಮಾಡ್ತಕ್ಕಂಥದ್ದು, ಪಬ್ಲಿಕ್ ಶೇರ್ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಈಗ ವೆರಿ ಸೆನ್ಸಿಟಿವ್ ಇಶ್ಯೂ. ಈ ಸೆನ್ಸಿಟಿವ್ ಇಶ್ಯೂ ಆಗಿರೋದ್ರಿಂದ ಇಲ್ಲಿ ಯಾರು ಮಾತನಾಡೋ ಹಾಗಿಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಇಲ್ಲಿ ಆ ಪಹಲ್ಗಾಮ್ನಲ್ಲಿ ಅಲ್ಲಿ ಬಾಂಬ್ ಸಿಕ್ತು, ಇಲ್ಲಿ ಬಾಂಬ್ ಸಿಕ್ತು, ಈ ರೀತಿಯ ಅಂದ್ರೆ ಊಹಾ ಊಹಾಪೋಹಗಳು ಮತ್ತು ನಿಜಗಳು ಕೂಡ ಕೆಲವು ವಸ್ತುಗಳು ಸಿಗ್ತಾ ಇದಾವೆ ಅಂತ ಕೂಡ ಹೇಳ್ ಹೇಳುವಂತ ಸಂದರ್ಭದಲ್ಲಿ ಈ ನ್ಯಾಯಾಧೀಶರುಗಳ ಒಂದು ಆಸ್ತಿ ವಿವರ, ನ್ಯಾಯಾಧೀಶರುಗಳ ಆಸ್ತಿ ವಿವರ, ಅದರಲ್ಲೂ ಧನ್ಕರ್ ಧನ್ಕರ್ ಮತ್ತು ಆ ಧನ್ಕರ್ ಮತ್ತು ದುಬೆ ದುಬೆ ಅವರ ವಿರುದ್ಧ ಸುಪ್ರೀಂ ಕೋರ್ಟ್ ಮಾಡಿರ್ತಕ್ಕಂಥ ದಾಳಿ. ನಾವು ಇವ್ರ ಮೇಲೆ ಏನ್ ಕೇಸ್ ಹಾಕಲ್ಲ, ನ್ಯಾಯಾಂಗದ ಕೇಸ್. ಆದ್ರೆ ಒಂದು ನಾನು ಒಂದು ಸ್ಪಷ್ಟ ಒಂದು ಏನನ್ನ ಒಂದು ಸಣ್ಣ ತೀರ್ಪನ್ನ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಆ ತೀರ್ಪು ಏನು ಅಂತ ಹೇಳಿ ಎಲ್ಲ ಕಾಯ್ತಾ ಇದಾರೆ, ಬಹುಶಃ ಏನ್ ತೀರ್ಪನ್ನು ಕೊಡ್ಬೋದು. ಸೊ ದುಬೆ ಅವರು ತೀರ್ಪು ಕೊಟ್ರೆ ಸಾಕ, ಹಾಗಾದ್ರೆ ಧನ್ಕರ್ ಅವರು ಏನು ಅಟ್ಯಾಕ್ ಮಾಡಿದ್ರು ಸುಪ್ರೀಂ ಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಜಸ್ಟಿಸ್ ಮೇಲೆ, ಆ ಅಟ್ಯಾಕ್ ಹಾಗೆ ಮರ್ತೋಗುತ್ತೆ, ಜನ ಜನ ಮರ್ತೋಗ್ತಾರೆ, ಅವರೇ ಮರ್ತೋಗ್ಬಿಡ್ತಾರ ಅನ್ನೋ ಕೂಡ ಅಲ್ಲಿ ಪ್ರಶ್ನೆ ಇದೆ. ಸೊ ಇಂಥ ಸಂದರ್ಭದಲ್ಲಿ ಅಲ್ಲಿ ಮುಖ್ಯವಾಗಿ ಆಗ್ತಕ್ಕಂಥ ಬದಲಾವಣೆ ನಾವಿಲ್ಲಿ ಗಮನಿಸಿದ್ವಿ. ಇನ್ನು ಆ ಫೋರ್ ಪಿ ಎಂ ಚಾನೆಲ್ ರದ್ದು ಮಾಡಿದ್ದಕ್ಕೆ ಆ ಸುಪ್ರೀಂ ಕೋರ್ಟ್ ನಿಮ್ ಮಾಹಿತಿ ಕೊಡಿ, ನೀವು ಯಾವ್ಯಾವ್ದೋ ಚಾನೆಲ್ನ ಯಾವ್ಯಾವ ನೀವು ರದ್ದು ಮಾಡಕ್ಕಾಗಲ್ಲ, ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀರಾ, ಆ ಚಾನೆಲ್ನ ಓನರ್ ನೋಟಿಸ್ ಕೊಟ್ಟಿದ್ದೀರಾ, ಅವ್ರು ನಿಮ್ಗೆ ಉತ್ತರ ಕೊಟ್ರ, ಆ ಉತ್ತರ ನಿಮ್ಗೆ ಏನ್ ಅನಿಸ್ತು, ಸೊ ಎಲ್ಲಾ ಅಂಶಗಳನ್ನ ನೀವು ಒಂದು ತೆಗೆದು ಹಾಕಿ ನೋಡಿದ್ರೆ ಫಸ್ಟ್ ಏನಂದ್ರೆ, ಸೊ ಅಲ್ಲಿ ಆ ಒಂದು ವ್ಯವಸ್ಥೆ ಅಂದ್ರೆ ಆ ಒಂದು ಪರಿಹಾರಕ್ಕೋಸ್ಕರನೇ ಅಲ್ಲಿ ಹೋದ ಹಾಗೆ ಕಾಣುತ್ತೆ. ಆ ಹೋದ ಹಾಗೆ ಕಾಣೋದು ಅಂತಂದ್ರೆ ಈ ಸದ್ಯಕ್ಕೆ ಆಸ್ತಿ ಘೋಷಣೆ ಮಾಡಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರುಗಳು ಈಗ ಸರ್ಕಾರಕ್ಕೆ ಒಂದು ಸವಾಲನ್ನು ಹಾಕಿದ್ದಾರೆ. ಒಂದು ಕೊಲೇಜಿಯಂ ಮತ್ತು ನ್ಯಾಯಾಂಗ ವ್ಯವಸ್ಥೆಯನ್ನ ಟೇಕ್ ಓವರ್ ಮಾಡ್ತಕ್ಕಂಥ ದುಬೆ ಮತ್ತು ದುಬೆ ಮತ್ತು ಉಪರಾಷ್ಟ್ರಪತಿಯವರ ಹೇಳಿಕೆಗಳ ವಿರುದ್ಧ ಈ ರೀತಿ ತಮ್ಮ ಒಂದು ತಾವು ನಮ್ಮ ನಮ್ಮ ಹತ್ರ ಇಷ್ಟಿದೆ, ನಾವು ನಮ್ಮ ಆಸ್ತಿ ಹೀಗಿದೆ, ನಾವು ಇಷ್ಟು ಪ್ರಾಮಾಣಿಕರನ್ನ ಹೇಳೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಆ ಇವತ್ತಿನ ಬಹುತೇಕ ಚರ್ಚೆ. ಈ ಚರ್ಚೆಯ ನಡುವೆ ಇನ್ನೊಂದು ಒಂದು ಇಂಟ್ರೆಸ್ಟಿಂಗ್ ಆದ ಮಾಹಿತಿ ನಮ್ಗೆ ಬರ್ತಾ ಇದೆ ಅಂತಂದ್ರೆ ಜಾತಿ ಗಣತಿ ಜಾತಿ ಗಣತಿ ಜಾತಿ ಗಣತಿ ಆ ಏನು ಅದರಲ್ಲಿ ತೆಲಂಗಾಣದ ಮಾದರಿಯನ್ನು ಅಳವಡಿಸ್ಕೊಳ್ಳಿ ಅಂತ ಹೇಳಿ ಪ್ರಧಾನಿ ಮೋದಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ ಸಿ ಸಿ ಅಧ್ಯಕ್ಷರು ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಆರ್ಟಿಕಲ್ ಹದಿನೈದು ಹದಿನೈದು ಬಾರ್ ಐದು ಪ್ರಕಾರ ತಕ್ಷಣ ಜಾರಿಗೆ ತಂದು S C S T S C S T ಮತ್ತು ಒಬಿಸಿ ಸಮುದಾಯದ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಮೀಸಲಾತಿಯನ್ನು ನೀಡಬೇಕು ಅಂತ ಹೇಳಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಪತ್ರವನ್ನು ಬರೆದಿದ್ದಾರೆ. ಈ ಕುರಿತು ಮೋದಿಗೆ ಒಂದು ಪತ್ರ ಬರೆತಕ್ಕಂಥ ಜಾತಿ ಗಣತಿ ವಿಚಾರವಾಗಿ ಎಲ್ಲಾ ರಾಜಕೀಯ ಪಕ್ಷಗಳ ಸಂಭಾಷಣೆ ನಡೆಸಿ ನಂತರ ಕ್ರಮ ಕೈಗೊಳ್ಳಿ ಅಂತ ಕೂಡ ಹೇಳ್ತಾರೆ. ನಮ್ಮ ಸಮಾಜದಲ್ಲಿ ಹಿಂದುಳಿದವರು, ತುಳಿತಕ್ಕೊಳಗಾದವರು ಮತ್ತು ಅಳಿವಿನ ಅಂಚೆ ಅಂಚಿನ ಒಂದು ವರ್ಗಗಳಿಗೆ ಅವರ ಹಕ್ಕುಗಳನ್ನು ನೀಡ್ತಕ್ಕಂಥ ಜಾತಿ ಗಣತಿಯಂತಹ ಪ್ರಕ್ರಿಯೆಯನ್ನು ನಡೆಸೋದನ್ನು ಯಾವುದೇ ರೀತಿಯಲ್ಲಿ ವಿಭಜನೆ ಎಂದು ಪರಿಗಣಿಸಲ್ಲ, ಪರಿಗಣಿಸಲೂಬಾರದು ಅಂತ ಕೂಡ ಹೇಳ್ತಾರೆ. ಸೊ ನಮ್ಮ ದೇಶದ ಜನ ಅಲ್ಲಿ ಅಂದ್ರೆ ಇದನ್ನ ನಾವು ಕೇಳಿದ ನಂತರ ನಮ್ಮ ದೇಶದ ಜನ ಅತ್ಯಂತ ವಿಶಾಲ ಹೃದಯ ಇದ್ರು, ಅಗತ್ಯವಿದ್ದಾಗ ಯಾ ಎಲ್ಲ ಯಾರ್ ಬೇಕಾದ್ರೂ ಬರ್ತಾರೆ, ಎಲ್ಲರೂ ಬರ್ತಾರೆ. ಅದಕ್ಕೆ ಬಹಲಾಮ ಘಟನೆಯನ್ನ ವಿರೋಧಿಸಿ ಒಂದಾಗಿರುವುದೇ ಅದಕ್ಕೆ ಸಾಕ್ಷಿ ಅಂತ ಕೂಡ ಪತ್ರದಲ್ಲಿ ಒಂದು ಪತ್ರವನ್ನು ಬರೀತಾರೆ. ಇನ್ನು ಖರ್ಗೆ ಅವರು ಪ್ರಧಾನಿ ಮೋದಿಗೆ ಬರೆದ ಪತ್ರದಲ್ಲಿ ಸಾಮಾಜಿಕ ಮಾಧ್ಯಮ ಎಕ್ಸ್ ನಲ್ಲಿ ಹಂಚಿಕೊಂಡಿದ್ದಾರೆ. ಅದು ಡೀಟೇಲ್ ಆಗಿ ಓದ್ತೀನಿ ಮುಂದೆ. ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜಯರಾಮ್ ರಮೇಶ್ ಖರ್ಗೆ ಅವರು ಮೂರು ನಿರ್ದಿಷ್ಟ ಸಲಹೆಗಳನ್ನ ನೀಡಿದ್ದಾರೆ, ಅದನ್ನ ಬರ್ಕೊಂಡಿದ್ದಾರೆ. ಪ್ರಧಾನಿಯವರು ಅದಕ್ಕೆ ಅರ್ಥ ಆದ್ರೆ ಸಾಕು ಅವ್ರಿಗೆ ಅಂತ ಹೇಳಿ ಹೇಳ್ತಾ ಅವರನ್ನ ಒತ್ತಾಯ ಕೂಡ ಮಾಡ್ತಾರೆ. ಸೊ ಇದು ಈ ಇವತ್ತಿನ ಮಧ್ಯಾಹ್ನದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಳು ಸಂಜೆ ಬರ್ತಾ, ಬ್ರೇಕಿಂಗ್ ನ್ಯೂಸ್ ಬರ್ತಾ, ಅಲ್ಲಿವರೆಗೂ SION kannada ನೋಡ್ತಾರೆ. ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.